ಕ್ಷೇತ್ರ ಮಹಿಮೆಯಲ್ಲಿ ಇವತ್ತು ಯಾವ ವಿಶೇಷವಾದ ಸುಕ್ಷೇತ್ರದ ಬಗ್ಗೆ ತಿಳಿಸ್ತಾ ಇದ್ದೀರಾ ಗುರುಗಳೇ?
ಕ್ಷೇತ್ರದ ಬಗ್ಗೆ ಮೊದಲು ಹೇಳ್ಕೊಂಬಿಡೋಣ, ವಿಶೇಷ ಕ್ಯೂರಿಯಾಸಿಟಿ ಇಡೋದು ಬೇಡ ಇವತ್ತು. ಇದು ಮಲ್ಲ ಅನ್ನುವಂಥ ಒಂದು ಗ್ರಾಮ. ಇವತ್ತಿನ ಕರ್ನಾಟಕ ಮತ್ತು ಕೇರಳ ಬಾರ್ಡ್ರು, ವಾಸ್ತವಾಂಶ ಕೇರಳವೇ ಆಗುತ್ತೆ ಅದು. ಒಂದು ಕಾಲದಲ್ಲಿ ಕರ್ನಾಟಕ ಆಗಿತ್ತು, ಕಾಸರಗೋಡು ಜಿಲ್ಲೆ. ಅಲ್ಲಿ ಒಂದು ಮಧುವಾಹಿನಿ ಅನ್ನುವಂಥ ನದಿ ಇದೆ. ಆ ಮಧುವಾಹಿನಿ ನದಿಯ ದಂಡೆಯ ಮೇಲಿರ್ತಕ್ಕಂತಹ ಮಲ್ಲ ಗ್ರಾಮದ ಹೆಸರು ಮಲ್ಲ ಅಂತ. ಅದು ಒಂದು ಕಾಲದಲ್ಲಿ ತುಳುನಾಡು, ಈಗಲೂ ಸಹ ತುಳುನಾಡೇ, ಆದರೆ ಕೇರಳಕ್ಕೆ ಹೋಗಿದೆ ಅದು. ಅಂಥ ಒಂದು ತುಳುನಾಡಿನಲ್ಲಿ ಮಲ್ಲ ಅಂದರೆ ದೊಡ್ಡದು ಅಂತ ಅರ್ಥ. ತುಳು ಭಾಷೆಯಲ್ಲಿ ಮಲ್ಲ ಅಂದರೆ ದೊಡ್ಡದು ಅಂತ, ದೊಡ್ಡೂರು ಅಂತ. ನಮ್ಮ ಕಡೆ ಎಲ್ಲ ಕೆಲವು ದೊಡ್ಡ ಮನೆ, ದೊಡ್ಡೂರು, ದೊಡ್ಡಪೇಟೆ ಹೀಗೆಲ್ಲ ಹೆಸರು ಇರ್ತದೆ ಎಲ್ಲ. ಹಾಗೆ ತುಳುನಾಡಿನಲ್ಲಿ ಮಲ್ಲ ಅನ್ನುವಂಥ ಹೆಸರು ಇರ್ತಕ್ಕಂಥ. ಯಾಕೆಂದ್ರೆ ನಮ್ಮ ಜನರಿಗೆ ಮಲ್ಲ ಅಂದ್ರೆ ಕನ್ನಡದಲ್ಲಿ ಅರ್ಥ ಬೇರೆ ಇದೆಯಲ್ಲ, ಇದು ಪಟು, ಕುಸ್ತಿ ಪಟು, ಜಟ್ಟಿ ಅಂತ ಅರ್ಥ ಇದೆಯಲ್ಲ, ಹಾಗೆ ಅದು ತುಳುನಾಡಿನಲ್ಲಿ ಅದು ಮಲ್ಲ ಅಂದ್ರೆ ದೊಡ್ಡ ಊರು ಅಂತ ಅರ್ಥ. ಅದು ಈಗ ಸುಮಾರು 400-500 ವರ್ಷಗಳ ಹಿಂದಿನ ಒಂದು ಸನ್ನಿಧಾನ ಅದು ವಾಸ್ತವಾಂಶ. ವಿಶೇಷ ಏನಂತಂದ್ರೆ ಈ ಸ್ಥಳಕ್ಕೆ ಒಂದು ಬಹಳ ಮಹತ್ವ ಇದೆ. ಏನು ಮಹತ್ವ ಅಂದ್ರೆ, ಒಂದು ಕಾಲದಲ್ಲಿ ಅದೇ ತುಳುನಾಡಿನಲ್ಲಿಯೇ ವಾಸವಾಗಿದ್ದಂತಹ ಒಬ್ಬ ಬ್ರಾಹ್ಮಣೋತ್ತಮ, ಸ್ವಲ್ಪ ಬಡಸ್ತಿಕೆ ಕೂಡ ಇತ್ತು, ಅಧ್ಯಯನ ಮಾಡುವಂತಹ ಅಪೇಕ್ಷೆ ಇತ್ತು, ತಪಸ್ಸು ಮಾಡ್ತಕ್ಕಂಥ ಹಂಬಲ ಇತ್ತು. ಹಾಗಾಗಿ ಆತ ಏನ್ ಮಾಡ್ತಾನೆ ಅಂತಂದ್ರೆ ದೇಶ ಸಂಚಾರಕ್ಕೆ ಹೊರಟೋಗ್ತಾನೆ. ದೇಶ ಸಂಚಾರಕ್ಕಾಗಿ ಹೋಗಿ ಬೇರೆ ಬೇರೆ ಊರನ್ನೆಲ್ಲ ಸುತ್ತಿ, ವಿಶೇಷವಾಗಿ ಬದರಿಕಾಶ್ರಮ ಮೊದಲಾದಂತಹ ಜಾಗಗಳಲ್ಲೆಲ್ಲ ಸುತ್ತಾಡ್ಕೊಂಡು ಆ ನಂತರದಲ್ಲಿ ಈಗ 400 ವರ್ಷದ ಹಿಂದೆ ಅಂದ್ರೆ ಯೋಚನೆ ಮಾಡಿ ಹೇಗಿದ್ದಿರಬಹುದು ಅಂತ. ಅವನೇನ್ ಮಾಡ್ತಾನೆ ಅಂತಂದ್ರೆ ಇವತ್ತಿನ ಕಲ್ಕತ್ತಾ ಪ್ರದೇಶಕ್ಕೆ ಹೋಗ್ತಾನೆ. ಬಂಗಾಳ ದೇಶಕ್ಕೆ ಹೋದ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥ ಹಿನ್ನೆಲೆ ಅದು. ಅಲ್ಲಿ ಇವತ್ತಿಗೂ ಕೂಡ ಇದೆ ಶಾಕ್ತ ಪರಂಪರೆ ಅಂತಕ್ಕಂಥದ್ದು, ತಾಂತ್ರಿಕವಾಗಿ ದೇವತಾ ಉಪಾಸನೆಯನ್ನು ಮಾಡ್ತಕ್ಕಂಥ ಒಂದು ಪರಂಪರೆ ಇವತ್ತು ಕೂಡ ಆ ಒಂದು ಪ್ರಾಂತ್ಯದಲ್ಲಿ, ಪ್ರದೇಶದಲ್ಲಿ ಉಂಟು. ನಾವು ಒರಿಸ್ಸಾ, ಪಶ್ಚಿಮ ಬಂಗಾಳ ಅಥವಾ ಆ ಬಿಹಾರದ ಕೆಲವು ಪ್ರದೇಶಗಳಲ್ಲೆಲ್ಲ ಹೋದರೆ ಇವತ್ತು ಕೂಡ ಗುಡ್ಡಗಾಡು ಪ್ರದೇಶಗಳಲ್ಲಿ ಬಹಳ ದೊಡ್ಡ ಮಟ್ಟದ ಸಾಧಕರನ್ನು ನಾವು ನೋಡಬಹುದಾಗಿರುತ್ತೆ. ತಪಸ್ವಿಗಳು, ಅನುಷ್ಠಾನಿಕರು, ತಾಂತ್ರಿಕರು ನೋಡಬಹುದು. ಒಳ್ಳೆ ಮಾರ್ಗದಲ್ಲಿರೋರು ನೋಡ್ಲಿಕ್ಕೆ ಸಾಧ್ಯ ಇದೆ, ಅವಕಾಶ ಇದೆ, ಅವರವರ ಭಾವಕ್ಕೆ, ಅವರವರ ಭಕುತಿಗೆ. ಹೀಗೆ ಹೋದಂತಹ ವ್ಯಕ್ತಿ ಬ್ರಾಹ್ಮಣ ಏನ್ ಮಾಡ್ತಾನೆ, ಒಳ್ಳೆ ವೇದಾಧ್ಯಯನ ಸಂಪನ್ನ ಆಗಿರ್ತಾನಲ್ಲ, ಹಾಗೆ ಹೋದಂಥವನಿಗೆ ಆ ಒಂದು ಬಂಗಾಳ ದೇಶದಲ್ಲಿ ಅವನಿಗೆ ವಿಶೇಷವಾಗಿರ್ತಕ್ಕಂಥ ಗುರುಗಳೊಬ್ಬರು ಪ್ರಾಪ್ತರಾಗ್ತಾರೆ. ತಾಂತ್ರಿಕರು ಅವರು, ಶಾಕ್ತ ಪರಂಪರೆಯ ತಾಂತ್ರಿಕ ಒಂದು ಅನುಷ್ಠಾನವನ್ನು ಮಾಡ್ತಕ್ಕಂಥ ವ್ಯಕ್ತಿ. ಅವರು ತಾವು ಆರಾಧನೆ ಮಾಡ್ತಾ ಇದ್ದಂತಹ ವಿಶೇಷವಾದ ಶ್ರೀಚಕ್ರವೊಂದನ್ನು ಆ ಬ್ರಾಹ್ಮಣನಿಗೆ ಕೊಡ್ತಾರೆ.
ಆ ಶ್ರೀಚಕ್ರವನ್ನು ತಗೊಂಡು ಅವನಿಗೆ ತನ್ನ ಊರಿಗೆ ತಾನು ವಾಪಸ್ ಹೋಗ್ಬೇಕು ಅಂತ ಅನ್ಸುತ್ತೆ. ಹೊರಟು ಬರ್ತಾನೆ. ಇಷ್ಟರ ಮಧ್ಯದಲ್ಲಿ ಸುಮಾರು 24 ವರ್ಷಗಳು ಕಳೆದು ಹೋಗಿದೆ. ಆ ನಂತರದಲ್ಲಿ ಅವನು ಬಂದಾಗ ಈ ಮಧುವಾಹಿನಿ ನದಿಯ ದಂಡೆಯ ಮೇಲೆ ಅವನು ಬರ್ತಾ ಇರೋ ಸಂದರ್ಭದಲ್ಲಿ ಅಲ್ಲಿಯ ಪ್ರಕೃತಿನ ಎಲ್ಲ ನೋಡಿದವನಿಗೆ ಈ ಚಕ್ರವನ್ನು ಇಲ್ಲೇ ಸ್ಥಾಪನೆ ಮಾಡಿ ಇಲ್ಲೊಂದು ಆಲಯ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಅಪೇಕ್ಷೆ ಉಂಟಾಗುತ್ತೆ. ಹಾಗೆ ತನ್ನಲ್ಲಿದ್ದಂತಹ ಆ ಶ್ರೀಚಕ್ರವನ್ನ ಅಲ್ಲಿ ಇಟ್ಟು ಅಲ್ಲಿ ಒಂದು ಆಲಯವನ್ನು ನಿರ್ಮಾಣ ಮಾಡಿ ವಿಶೇಷವಾಗಿ ಬಹಳ ಅದ್ಭುತವಾಗಿ ಗರ್ಭಗೃಹದ ಆ ಜಾಗದಲ್ಲಿ ವಿಶೇಷವಾದಂತಹ ಒಂದು ದೇವಿಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗತ್ತೆ. ಆ ನಂತರ ಆ ತಿರುವನಂತಪುರಂ ಮೊದಲಾದಂತಹ ಪ್ರದೇಶದಲ್ಲಿ ಆಳ್ವಿಕೆಯನ್ನು ಮಾಡ್ತಾ ಇದ್ದಂತಹ ರಾಜಪರಿವಾರದವರಿಗೆ ವಿಷಯವನ್ನು ತಿಳಿಸಿ ಅವರಿಂದ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಗಳನ್ನೆಲ್ಲ ಮಾಡಿಕೊಂಡು ಅಲ್ಲಿ ಆ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ತಾಂತ್ರಿಕ ವ್ಯವಸ್ಥೆಯಿಂದ ದೇವಿಯ ಶಕ್ತಿಯನ್ನ ಅಲ್ಲಿ ಆವಿರ್ಭವಿಸುವಂತೆ ಮಾಡಿ ಅಲ್ಲಿ ನಿಲ್ಲಿಸಿ ಆ ಒಂದು ಉಪಾಸಿತವಾಗಿರ್ತಕ್ಕಂಥ ಮೂರ್ತಿಯಿಂದ ಎಲ್ಲ ಜಗತ್ತಿನ ಜನರಿಗೆ, ಅಲ್ಲಿ ಹೋಗ್ತಕ್ಕಂಥ ನಡ್ಕೊಳ್ತಕ್ಕಂಥ ಎಲ್ಲ ಭಕ್ತರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳು, ಅನುಗ್ರಹವು ಇತ್ಯಾದಿಗಳೆಲ್ಲವೂ ಸಹ ದೊರೆಯುವಂಥ ರೀತಿಯಲ್ಲಿ ವ್ಯವಸ್ಥೆ ಮಾಡಲಾಯಿತು. ಅದಾದ ನಂತರದಲ್ಲಿ ಅಲ್ಲಿರ್ತಕ್ಕಂಥ ಮಧುವಾಹಿನಿ ನದಿ, ಅಲ್ಲಿರ್ತಕ್ಕಂಥ ದುರ್ಗಾ ಪರಮೇಶ್ವರಿ, ಇದು ಇವತ್ತಿನ ಕ್ಷೇತ್ರ ಮಲ್ಲ ದುರ್ಗಾ ಪರಮೇಶ್ವರಿ ಕ್ಷೇತ್ರ, ಕಾಸರಗೋಡು ತಾಲೂಕಿನಲ್ಲಿ ಇರ್ತಕ್ಕಂಥದ್ದು.
ಮಲ್ಲ ದುರ್ಗಾ ಪರಮೇಶ್ವರಿ ಇಂಥ ವಿಶೇಷವಾದ ಹೆಸರು, ಅಷ್ಟೇ ವಿಶೇಷವಾದ ಸನ್ನಿಧಾನ ಅಂತ ಹೇಳ್ತಿದ್ದಾರೆ.
ಹ್ಮ್
ಕಾಸರಗೋಡು ನಮ್ಮದಲ್ಲ ಅಂತ ಒಪ್ಕೊಳ್ಳೋದಕ್ಕೆ ಈಗಲೂ ಮನಸ್ಸಿಲ್ಲ. ಕಾಸರಗೋಡು ಸೊಲ್ಲಾಪುರ ನಮ್ಮದೇ ಎಂದು ಹಿಡಿಪಟ್ಟು ಅಂತ ಹೇಳ್ತಾರೆ. ಗುರುಗಳೇ, ತಾವು ಹೇಳ್ತಾ ಇದ್ರಿ ಇವತ್ತು ವಿಶೇಷವಾಗಿ ಮಂಗಳವಾರದಂದು ತಾಯಿ ಎಲ್ಲರಿಗೂ ಮಂಗಳವನ್ನು ಉಂಟು ಮಾಡುವಾಕೆ ಕಾಸರಗೋಡ್ನಲ್ಲಿದ್ದಾಳೆ.
ಹ್ಮ್
ಕೇರಳ ಕರ್ನಾಟಕದ ಒಂದು ಬಾರ್ಡರ್ನಲ್ಲಿರುವಂತಹ ಜಾಗವಿದು.
ಹೌದು.
ಮಲ್ಲ ಅನ್ನೋ ಗ್ರಾಮದಲ್ಲಿರುವಂತಹ ದುರ್ಗಾ ಪರಮೇಶ್ವರಿ ಬಹಳ ವಿಶೇಷವಾದ ಸಾನ್ನಿಧ್ಯ. ಇಲ್ಲಿಗೆ ಹೋಗೋದ್ರಿಂದ ಆಗುವಂಥ ಪರಿಹಾರ ಏನು ಗುರುಗಳೇ?
ಮುಖ್ಯವಾಗಿ ದೋಷ ಪರಿಹಾರ ವಿಭಾಗದಲ್ಲಿ ಇವತ್ತು ನಾವು ಯೋಚನೆ ಮಾಡಿದ್ರೆ ಮಲ್ಲ ದುರ್ಗಾ ಪರಮೇಶ್ವರಿ ದೇವಿಯ ಅಥವಾ ಮಲ್ಲ ಗ್ರಾಮದ ದುರ್ಗಾ ಪರಮೇಶ್ವರಿ ದೇವಿಯ ಸನ್ನಿಧಾನದಲ್ಲಿ ವಿಶೇಷವಾಗಿ ಅಲ್ಲಿರ್ತಕ್ಕಂಥ ಮಧುವಾಹಿನಿ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಮತ್ತು ಗರ್ಭಗೃಹದಲ್ಲಿಯೇ ಇರ್ತಕ್ಕಂತಹ ಒಂದು ಬಾವಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಆ ಬಾವಿಯ ನೀರನ್ನು ತೀರ್ಥ ಸ್ನಾನವನ್ನು ಮಾಡಿಕೊಳ್ಳೋದ್ರಿಂದ ಚರ್ಮ ರೋಗಗಳು ವಾಸಿಯಾಗಿರ್ತಕ್ಕಂಥ ಉದಾಹರಣೆಗಳು ಸಾವಿರಾರು.
ಇವತ್ತಿಗೂ ಕೂಡ ಅಲ್ಲಿ ಅನೇಕ ಭಕ್ತರು ಹೋಗಿ ಚರ್ಮ ರೋಗಗಳಿಗೆ, ಚರ್ಮ ವ್ಯಾಧಿಗಳಿಗೆ ಶಾಶ್ವತವಾಗಿರ್ತಕ್ಕಂಥ ಒಂದು ಪರಿಹಾರವನ್ನು ಕಂಡುಕೊಂಡು, ಅಂದ್ರೆ ಅಲ್ಲಿ ಅಮ್ಮನವರ ಸೇವೆ ಇತ್ಯಾದಿಗಳನ್ನು ಮಾಡಿಕೊಂಡು ಶ್ರೀಚಕ್ರದ ಬುಡದಿಂದ ಉತ್ಪತ್ತಿ ಆಗ್ತಕ್ಕಂಥ ನೀರಲ್ವಾ ಅದು. ಹಾಗಾಗಿ ಅದಕ್ಕೆ ಅದರದೇ ಆಗಿರ್ತಕ್ಕಂಥ ವಿಶೇಷತೆ ಮತ್ತು ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥ ಶಕ್ತಿಗಳಿರೋದ್ರಿಂದ ಆ ಒಂದು ತೀರ್ಥವನ್ನು ಸ್ನಾನ ಮಾಡೋದಾಗ್ಲಿ ಅಥವಾ ಹೊರಗಡೆ ಇರತಕ್ಕಂಥ ಮಧುವಾಹಿನಿ ನದಿಯಲ್ಲಿ ತೀರ್ಥ ಸ್ನಾನವನ್ನು ಸಂಕಲ್ಪಪೂರ್ವಕವಾಗಿ ಮಾಡೋದ್ರಿಂದ ಕೂಡ ಅನೇಕ ರೀತಿಯ ಚರ್ಮ ರೋಗಗಳು, ವ್ಯಾಧಿಗಳು ಪರಿಹಾರವಾಗುತ್ತೆ. ಜೊತೆಯಲ್ಲಿ ಅಮ್ಮನವರ ಸನ್ನಿಧಾನದಲ್ಲಿ ನಡೀತಕ್ಕಂಥ ಅನೇಕ ಬೇರೆ ಬೇರೆ ಸೇವೆಗಳು, ಚಕ್ರಾರ್ಚನೆ ಇರಬಹುದು, ಭಗವತಿ ಪೂಜೆ ಇರಬಹುದು, ದೀಪ ನಮಸ್ಕಾರ ಇರಬಹುದು, ದುರ್ಗಾ ಚಂಡಿಕಾ ಹವನಾದಿಗಳಿರಬಹುದು, ಇವೆಲ್ಲವೂ ಕೂಡ ಅಲ್ಲಿ ನಡೀತಕ್ಕಂತಹದ್ದು ಬಹಳ ವಿಶೇಷ. ಮತ್ತೊಂದು ಅದ್ಭುತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಇಲ್ಲಿರ್ತಕ್ಕಂಥದ್ದು ಏನಂದ್ರೆ, ದುರ್ಗಾ ಪರಮೇಶ್ವರಿಯ ಸನ್ನಿಧಿಯಲ್ಲಿ ಅನ್ನಪ್ರಾಶನ. ಅಂದ್ರೆ ಈ ಚಿಕ್ಕ ಮಕ್ಕಳಿಗೆ ಮೊದಲನೇ ಬಾರಿ ಅನ್ನ ತಿನ್ಸೋದು ಅಂತ ಹೇಳ್ತಾರಲ್ಲ, ಅದಕ್ಕೆ ಅನ್ನಪ್ರಾಶನ ವಿಧಿ ಅಂತ ಹೇಳ್ತಾರೆ. ಒಟ್ಟು ಸಂಸ್ಕಾರಗಳಿದೆಯಲ್ಲ, ಗರ್ಭಾಧಾನ, ಪುಂಸವನ, ಸೀಮಂತ, ವಿಷ್ಣುಬಲಿ, ಜಾತಕರ್ಮ, ನಾಮಕರಣ, ಉಪನಿಷ್ಕ್ರಮಣ, ಅನ್ನಪ್ರಾಶನ, ಎಂಟನೆಯ ಸಂಸ್ಕಾರ. ಕರ್ಣವೇದನ, ಚೌಲ 10 ಸಂಸ್ಕಾರಗಳು ಪ್ರತಿಯೊಂದು ಜೀವಕ್ಕೂ ಇರುತ್ತೆ. ಹಾಗಾಗಿ ಈ ಎಂಟನೆಯ ಸಂಸ್ಕಾರವಾಗಿರ್ತಕ್ಕಂಥ ಅನ್ನಪ್ರಾಶನವನ್ನ ಅಲ್ಲಿ ಸನ್ನಿಧಾನದಲ್ಲಿ ಅಮ್ಮನವರ ಸನ್ನಿಧಿಯಲ್ಲಿ ಮಾಡಿಸಿದರೆ ಆ ಮಗು ವಿಶೇಷವಾಗಿ ಆರೋಗ್ಯವಂತವಾಗಿ, ಹೃಷ್ಟಪುಷ್ಟವಾಗಿ, ಅಂಗಾಂಗ ಪರಿಪೂರ್ಣತೆಯಿಂದ ಒಳ್ಳೆ ರೀತಿಯಲ್ಲಿ ಬೆಳವಣಿಗೆಯನ್ನು ಕಾಣ್ತದೆ ಅಂತಕ್ಕಂಥದ್ದು ಅಲ್ಲಿರುವ ಇತಿಹಾಸ. ಇದರ ಜೊತೆಯಲ್ಲಿ ಯಾರಿಗೆ ಸಂತತಿ ಇಲ್ಲ ಅಂಥವರು ಕೂಡ ಅಲ್ಲಿ ಹೋಗಿ ಅಮ್ಮನವರ ಸೇವೆ ಅನುಗ್ರಹವನ್ನು ಪಡೆದು ಬಂದ ಪಕ್ಷದಲ್ಲಿ, ಸೇವೆ ಮಾಡಿ ಅನುಗ್ರಹ ಪಡೆದು ಬಂದ ಪಕ್ಷದಲ್ಲಿ ಅವರಿಗೆ ಅಭಿವೃದ್ಧಿ ಅಂತಕ್ಕಂತಹದ್ದು ಆಗತ್ತೆ, ಸಂತಾನದ ಪ್ರಾಪ್ತಿಯಾಗುತ್ತೆ ಅಂತಕ್ಕಂತಹದ್ದು. ಕಂಕಣ ಭಾಗ್ಯ ಇಲ್ಲದೆ ಇರತಕ್ಕಂಥವ್ರು, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ, ಯಾರಿಗೆ ಮದುವೆ ಆಗಲಿಕ್ಕೆ ತೊಂದರೆಗಳಾಗ್ತಾ ಇದೆ, ಪದೇ ಪದೇ ಮದುವೆ ಮುರಿದೋಗೋದಿರಬಹುದು, ಅಥವಾ ಮದುವೆ ಆದ ನಂತರ ವೈವಾಹಿಕ ಜೀವನದಲ್ಲಿ ಬರಬಹುದಾಗಿರ್ತಕ್ಕಂಥ ಸಮಸ್ಯೆಗಳು, ಅನ್ಯೋನ್ಯತೆಯ ವಿಷಯದಲ್ಲಿ ಸಂಬಂಧಪಟ್ಟು ಉಂಟಾಗ್ತಕ್ಕಂಥ ತೊಡಕುಗಳೇನಿದೆ, ಇಂತಹ ಎಲ್ಲ ವಿಚಾರಗಳನ್ನು ನಿವಾರಣೆ ಮಾಡಿ ಅವರಿಗೆ ಒಂದು ಅನುಗ್ರಹದ ಮುಖಾಂತರವಾಗಿ ಉತ್ತಮವಾದಂತಹ ವೈವಾಹಿಕ ಜೀವನ ಮತ್ತು ಕಂಕಣ ಭಾಗ್ಯ, ಮಾಂಗಲ್ಯ ಭಾಗ್ಯಗಳನ್ನು ಕೂಡ ತಾಯಿ ಅನುಗ್ರಹಿಸಿ ಕೊಡ್ತಾಳೆ ಅಂತಕ್ಕಂಥದ್ದು ಇರುವಂಥ ವಿಚಾರ. ಹಾಗಾಗಿ ಅಲ್ಲಿ ಹೋಗಿ ಎಲ್ಲ ಯಾವ್ಯಾವ ವಿಭಾಗದಲ್ಲಿ ತೊಂದರೆ ಇದೆಯೋ ಅವರೆಲ್ಲರೂ ಕೂಡ ಅಲ್ಲಿ ಹೋಗಿ ಅಮ್ಮನವರ ಸೇವೆ ಮಾಡಿ, ಅರ್ಚಕರಿಂದ ವಿಚಾರವನ್ನು ತಿಳ್ಕೊಂಡು ಯಾವ ರೀತಿ ಸೇವೆಯನ್ನು ಮಾಡಿದರೆ ನಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ತಿಳಿಸಿ ಅಂತ ಕೇಳಿ ಅದರಂತೆ ಆಚರಣೆಯನ್ನು ಮಾಡಿ ಬಂದರೆ ಸಂಬಂಧಪಟ್ಟಂಥ ದೋಷ ಪರಿಹಾರ ಆಗತ್ತೆ.